ಬೇರೊಬ್ಬರ ಜೀವನವನ್ನು ಪರಿಪೂರ್ಣವಾಗಿ ನಕಲಿಸುವುದಕ್ಕಿಂತ ನಿನ್ನ ಸ್ವಂತ ಜೀವನವನ್ನು ಅಪೂರ್ಣವಾಗಿ ಬದುಕುವುದು ಉತ್ತಮ. ನೀನು ನಿನ್ನೊಳಗಿನ ಶಕ್ತಿ ಪರಿಚಯ ಮಾಡಿಕೊಂಡ ಕ್ಷಣವೇ ನಿನ್ನ ಪುನರ್ಜನ್ಮ. ಇತರರು ನಿನ್ನ ಮೆಚ್ಚಲಿ ಅಥವಾ ಟೀಕೆ ಮಾಡಲಿ, ನಿನ್ನ ಪಥವನ್ನು ಬದಲಾಯಿಸಬೇಡ. ನಿನ್ನ ನಂಬಿಕೆ ಹೀಗೆಯೇ ಇರಲಿ. ಪರಿಸ್ಥಿತಿ ನಿನ್ನ ಕೈಯಲ್ಲಿಲ್ಲ, ಆದರೆ ನಿನ್ನ ಪ್ರತಿಕ್ರಿಯೆ ನಿನ್ನ ಕೈಯಲ್ಲಿದೆ. ಸಂತೋಷವು ಮನಸ್ಸಿನ ಸ್ಥಿತಿಯಾಗಿದೆ. ಅದು ಹಣದಿಂದ, ಹುದ್ದೆಯಿಂದ, ಸಂಬಂಧಗಳಿಂದ ದೊರಕುವುದಿಲ್ಲ. ಮನಸ್ಸನ್ನು ಗೆದ್ದವನು ಜಗತ್ತನ್ನೇ ಗೆದ್ದಂತೆ. ಭಯದಿಂದ ಬದುಕಿದರೆ ಬದುಕು ತುಚ್ಛವಾಗುತ್ತದೆ. ಧೈರ್ಯದಿಂದ ಬದುಕಿದರೆ ಜೀವನ ಅರ್ಥಪೂರ್ಣವಾಗುತ್ತದೆ. ಯಶಸ್ಸು ಗೆಲುವಿನಲ್ಲಿ ಇಲ್ಲ, ಶ್ರದ್ಧೆ ಇರುವ ಪ್ರತಿ ಹೆಜ್ಜೆಯಲ್ಲಿಯೂ ಇದೆ. ಅಹಂಕಾರದ ಹಡಗಿನ ಮೇಲೆ ಪ್ರಯಾಣ ಮಾಡಿದವನು ಬಿರುಕು ಬಿದ್ದಾಗ ಮುಳುಗುತ್ತಾನೆ. ತಾಳ್ಮೆ ಎಷ್ಟು ಹೆಚ್ಚಾಗಿರುತ್ತದೋ ನೋವು ಅಷ್ಟು ಕಡಿಮೆಯಾಗುತ್ತದೆ. ಫಲಕ್ಕೆ ಆಸೆಪಟ್ಟರೆ ಕೆಲಸದಲ್ಲಿ ನಿಷ್ಠೆ ಕಡಿಮೆಯಾಗುತ್ತದೆ. ಈ ಕ್ಷಣದಲ್ಲೇ ಕೆಲಸ ಆರಂಭಿಸು, ನಾಳೆ ಎನ್ನುವುದು ಮೋಸಗಾರ. ಯೋಚನೆ ಮುಖ್ಯ, ಆದರೆ ಅತಿಯಾದ ಯೋಚನೆ ನಿನ್ನ ಸಮಯವನ್ನು ಕೊಲ್ಲುತ್ತದೆ. ಶ್ರಮಪಟ್ಟವನು ಮಾತ್ರ ಗೆಲ್ಲುತ್ತಾನೆ, ನಿರೀಕ್ಷಿಸಿದವನು ನಿರಾಶನಾಗುತ್ತಾನೆ. ಎಲ್ಲವೂ ನಿನ್ನ ನಿಯಂತ್ರಣದಲ್ಲಿ ಇರಲಿ ಎಂದುಕೊಳ್ಳಬೇಡ, ಕೆಲವೊಂದು ವಿಷಯ ಹೋಗಲೇಬೇಕು. ಬಿಡುವುದು ಸಹ ಬಲವೇ ಆಗಿರುತ್ತದೆ. ಜೀವನ ಒಂದು ಸ್ಪರ್ಧೆ ಅಲ್ಲ, ಅದು ನಿನ್ನ ಪ್ರಗತಿಯ ಪಥ. ಕಲಿತಿದ್ದನ್ನು ಪಾಲನೆ ಮಾಡದಿದ್ದರೆ ಜ್ಞಾನಕ್ಕೆ ಅರ್ಥವಿಲ್ಲ. ಪಾಠ ಕಲಿತಿರುವುದಕ್ಕೂ ಮುಂಚೆ ಬದುಕು ಪರೀಕ್ಷೆ ಮಾಡುತ್ತದೆ. ಅನುಭವವೇ ನಿಜವಾದ ಗುರು. ಒಬ್ಬ ವ್ಯಕ್ತಿಯ ಬದುಕು ಹೇಗಿರಬೇಕು ಎಂಬುದನ್ನು ತಿಳಿದವರು ಹಲವರು, ಆದರೆ ತಾವೇ ಅಂತಹ ಬದುಕನ್ನು ಜೀವಿಸುವವರು ಅತೀ ಕಡಿಮೆ. ತೊಂದರೆಗಳನ್ನು ತಪ್ಪಿಸಲು ಪ್ರಯತ್ನಿಸಬೇಡ, ಆದರೆ ಅವು ಹೇಗೆ ನಿನ್ನನ್ನು ರೂಪಿಸುತ್ತವೆ ಎನ್ನುವುದರ ಬಗ್ಗೆ ಎಚ್ಚರ ಇರಲಿ.